ಆತ್ಮೀಯ ಪತ್ರಕರ್ತ ಬಂಧುಗಳೇ, ನಮಸ್ಕಾರ. ಪ್ರತಿ ವರ್ಷವೂ ಸಂಕ್ರಾಂತಿ ಹಬ್ಬದ ದಿನದಂದು ಸಾಕಷ್ಟು ಕುಟುಂಬದವರು ಸಾಮಾನ್ಯವಾಗಿ ಪವಿತ್ರ ಸ್ನಾನಕ್ಕಾಗಿ ನದಿಗೆ ಹೋಗುತ್ತಾರೆ. ನಾವೆಲ್ಲ ಗಮನಿಸಿದಂತೆ ಎಲ್ಲರೂ ನದಿಯಲ್ಲಿ ಸ್ನಾನ ಮಾಡುವಾಗ ಶಾಂಪೂ, ಸೋಪು ಉಪಯೋಗಿಸಿ ಸ್ನಾನ ಮಾಡುತ್ತಿರುವುದರಿಂದ ವಿಷ ಸ್ನಾನವನ್ನ ಅವರುಗಳು ಮಾಡುವುದಲ್ಲದೆ ನದಿಯನ್ನೂ ಸಹ ವಿಷಪೂರಿತವನ್ನಾಗಿ ಮಾಡುತ್ತಿದ್ದಾರೆ. ಆದ್ದರಿಂದ ಅವರುಗಳು ವಿಷಮುಕ್ತ ಸ್ನಾನವನ್ನ ಮಾಡಿ ನದಿಯನ್ನೂ ಸಹ ಕಾಪಾಡಿಕೊಳ್ಳಬೇಕೆಂಬ ಉದ್ದೇಶದಿಂದ ಕಿಷ್ಕಿಂಧ ಯುವಚರಣ ಬಳಗ ಗಂಗಾವತಿ, ವರದಶ್ರೀ ಫೌಂಡೇಶನ್ ಹುಬ್ಬಳ್ಳಿ, ಶ್ರೀರಂಗ ದೇವರಾಯಲು ಫೌಂಡೇಶನ್ ಗಂಗಾವತಿ ಇವರುಗಳೆಲ್ಲ ನಮ್ಮ ನದಿ ರಕ್ಷಣೆ ಮಾಡುವ ಸಲುವಾಗಿ ಕಂಕಣಬದ್ಧರಾಗಿದ್ದು, ನಮ್ಮ ಲಿಟ್ಲ್ ಹಾರ್ಟ್ ಸ್ಕೂಲ್ ಸಹಯೋಗದಲ್ಲಿ ಈ ದಿನ ಮಕ್ಕಳೊಂದಿಗೆ ಪಾಲಕರಿಗೆ ಕಡಲೆ ಹಿಟ್ಟಿನ ಪ್ಯಾಕೆಟ್ಗಳನ್ನ ಕಳುಹಿಸಿರುತ್ತಾರೆ. ಆದ್ದರಿಂದ ಮಕ್ಕಳು ಮತ್ತು ಪಾಲಕರೆಲ್ಲ ಈ ಬಾರಿ ಪವಿತ್ರ ನದಿ ಸ್ನಾನವನ್ನ ಈ ಕಡಲೆ ಹಿಟ್ಟನ್ನ ಉಪಯೋಗಿಸಿ ಸ್ನಾನ ಮಾಡಬೇಕಾಗಿ ವಿನಂತಿಸಿಕೊಂಡಿರುತ್ತಾರೆ. ಪಾಲಕರು ದಯವಿಟ್ಟು ಯಾವುದೇ ಕಾರಣಕ್ಕೂ ಶಾಂಪೂ, ಸೋಪು ಉಪಯೋಗಿಸತಕ್ಕದ್ದಲ್ಲ ಎಂದು ಜಾಗೃತಿ ಮೂಡಿಸುವುದರ ಜೊತೆಗೆ ಮನೆಯಲ್ಲಿ ಬಹಳ ಜನವಿದ್ದಲ್ಲಿ ಮನೆಯಿಂದಲೇ ಕಡಲೆ ಹಿಟ್ಟು ತೆಗೆದುಕೊಂಡು ಹೋಗಿ ಸ್ನಾನ ಮಾಡಬೇಕಾಗಿ ವಿನಂತಿಸಿಕೊಂಡಿರುತ್ತಾರೆ. ಸಾಮಾಜಿಕ ಕಳಕಳಿಯಿಂದ ಮಲಿನವಾಗಿರುವಂತಹ ನದಿಯನ್ನ ಸಂರಕ್ಷಿಸಲು ಪ್ರಯತ್ನಿಸುತ್ತಿರುವ ಕಿಷ್ಕಿಂಧ ಯುವಚರಣ ಬಳಗ ಗಂಗಾವತಿ, ವರದಶ್ರೀ ಫೌಂಡೇಶನ್ ಹುಬ್ಬಳ್ಳಿ ಹಾಗೂ ಶ್ರೀರಂಗ ದೇವರಾಯಲು ಫೌಂಡೇಶನ್ ಗಂಗಾವತಿ ಇವರಿಗೆ ಲಿಟ್ಲ್ ಹಾರ್ಟ್ ಸ್ಕೂಲ್ನ ಕಾರ್ಯದರ್ಶಿ ಜಗನ್ನಾಥ ಆಲಂಪಲ್ಲಿ ಹಾಗೂ ಮುಖ್ಯೋಪಾಧ್ಯಾಯ ಶ್ರೀಮತಿ ಪ್ರಿಯಾ ಕುಮಾರಿಯವರ ನಿಸ್ವಾರ್ಥ ಸೇವೆಯನ್ನ ಶ್ಲಾಘಿಸಿ ಅಭಿನಂದನೆಗಳನ್ನ ಸಲ್ಲಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಚರಣ ಬಳಗದ ಅರ್ಜುನ್, ಪವನ್ ಕುಮಾರ್ ಗುಂಡೂರ್ ಹಾಗೂ ಚಾರಣ ಬಳಗದ ಎಲ್ಲಾ ಸದಸ್ಯರು, ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು.
ಸರ್ ಸಹ ನಿಮ್ಮೊಡನೆ ಹಂಚಿಕೊಂಡಿದ್ದಾರೆ. ಗಂಗಾವತಿಯಲ್ಲಿ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಯಾವುದೇ ಕೆಲಸ ಮಾಡಿದ್ರು ಕೂಡ ಪ್ರಾರಂಭವಾಗೋದು ಲಿಟ್ಲ್ ಆರ್ಟ್ ಸ್ಕೂಲಿಂದ. ಆಮೇಲೆ ಈಗ ನಾವು ನದಿಯ ಸ್ವಚ್ಛತೆಗೋಸ್ಕರ ಹದಿನೈದು ದಿವಸಗಳ ಹಿಂದೆ ಅಭಿಯಾನವನ್ನು ಮಾಡಿದಾಗ ಕೂಡ ಆಲಂಪಲ್ಲಿ ಸರ್ ಮುನ್ನೆಲೆಯಲ್ಲಿ ನಿಂತ್ಕೊಂಡು, ಅಂದ್ರೆ ನಿಮ್ಮ ಶಾಲೆ ಸಾಮಾಜಿಕ ಕಾರ್ಯದಲ್ಲಿ ಮುಂದೆ ಇದೆ ಅನ್ನೋದು ಎಲ್ರಿಗೂ ಗೊತ್ತಾಗ್ತದೆ. ಇವತ್ತು ನಮ್ಮ ಕಿಷ್ಕಿಂಧ ಯುವಚರಣ ಬಳಗ, ವರದಶ್ರೀ ಫೌಂಡೇಶನ್ ಮತ್ತು ಶ್ರೀರಂಗದೇವರ ಪ್ರತಿಷ್ಠಾನದವರು ಸೇರ್ಕೊಂಡು ನಾಳೆ ಸಂಕ್ರಾಂತಿಯ ಪವಿತ್ರ ಸ್ಥಾನಕ್ಕೆ ಹೋಗ್ತಿರಲ್ಲ, ನದಿ ಸ್ವಚ್ಛತೆಯನ್ನು ಕಾಪಾಡೋದು ನಮ್ಮೆಲ್ಲರ ಆದ್ಯತೆ. ಕೇವಲ ನದಿಯನ್ನು ನಾವು ಸ್ನಾನಕ್ಕಾಗಿ ಬಳಸ್ತಾ ಇಲ್ಲ, ಕುಡಿಯುವ ನೀರಿಗಾಗಿ ಬಳಸ್ತಾ ಇದ್ದೀವಿ. ಅದಕ್ಕೆ ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ನಾವು ಮಕ್ಕಳಿಗೆ ಇದನ್ನು ಕೊಡಬೇಕು ಅಂದಾಗ ಮೊದಲಿಗೆ ನಮಗೆ ಫಸ್ಟ್ ಜಗನ್ನಾಥ್ ಸರ್ ನಮ್ಮ ಶಾಲೆಗೆ ಬರ್ರಿ, ಕೊಟ್ಬಿಡ್ರಿ ಮಕ್ಕಳಿಗೆ ಅಂದ್ರು. ವರದಶ್ರೀ ಫೌಂಡೇಶನ್ ಹುಬ್ಬಳ್ಳಿಯವರು ಒಂದು ಲಕ್ಷಕ್ಕೆ ಹೆಚ್ಚು ಪ್ಯಾಕೆಟ್ ಕೊಡ್ತಾ ಇದ್ದಾರೆ. ನದಿಯಲ್ಲಿ ಎಲ್ಲಿ ನದಿ ಇದೆ ಅಲ್ಲೆಲ್ಲ ಕೊಡ್ತಾ ಇದ್ದಾರೆ. ನಾವೆಲ್ಲ ಒಂದ್ ಒಂದು ಕೋಟಿ ಸಾರಿ ಒಂದು ಕೋಟಿ ಪ್ಯಾಕೆಟ್ಗಳನ್ನು ಮಾಡಿ ಎಲ್ಲ ಕಡೆ ಕಳಿಸ್ತಾ ಇದ್ದಾರೆ.
ಅದಕ್ಕೆ ಇಸ್ಲಾಂ ಶಾಲೆಯ ಮಕ್ಕಳು ಎಸ್ ಎಸ್ ಅದು ನಿಮ್ಮದು ಈ ಜಗತ್ತಿನ ಕುಮಾರಿ ಮೇಡಮ್ ಅವರು ನಮ್ಮ ಎಲ್ಲ ಕಾರ್ಯಗಳಿಗೆ ಬಹಳ ವಿಶಾಲವಾದ ಮನಸ್ಸಿನಿಂದ ನಮಗೆಲ್ಲದಕ್ಕೂ ಸಪೋರ್ಟ್ ಅನ್ನು ಮಾಡ್ತಾರೆ. ಇದರಲ್ಲಿ ಅವರು ಕೂಡ ಮೆಂಬರೇ. ನಮ್ಮ ನದಿಯ ಸ್ವಚ್ಛತಾ ಅಭಿಯಾನದಲ್ಲಿ ಆಲಂಪಲ್ಲಿ ಸರ್ ಕೂಡ ನಮಗೆ ದೊಡ್ಡ ಲೀಡರು. ಅವರು ಈಗ ನಿಮ್ಮ ಶಾಲೆಯಲ್ಲಿ ಇದು ಕೊಡೋಣ ಅಂದಾಗ ಮುಕ್ತವಾದ ಮನಸ್ಸಿನಿಂದ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಈ ಮೂರು ಸಂಸ್ಥೆಗಳ ಪರವಾಗಿ ಲಿಟ್ಲಾಟ್ ಶಾಲೆಯ ಜಗನ್ನಾಥ ಆಲಂಪಲ್ಲಿ ಸರ್, ಪ್ರಿಯಾ ಕುಮಾರಿ ಮೇಡಮ್ ಮತ್ತು ಎಲ್ಲ ಶಿಕ್ಷಕ ವೃಂದಕ್ಕೆ, ನನ್ನೆಲ್ಲ ಪ್ರೀತಿಯ ಮುದ್ದು ಮಕ್ಕಳಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಸಂರಕ್ಷಣೆ, ಪರಿಸರವನ್ನು ಉಳಿಸ್ಬೇಕು, ನದಿ ಉಳಿಸ್ಬೇಕು, ಇದೇ ಉದ್ದೇಶದಿಂದ ಇಟ್ಕೊಂಡು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ತಂಡ ಇದೆ ಇವ್ರದ್ದು. ಅದರಲ್ಲಿ ಅವರ ಮೇನ್ ಮಾರ್ಗದರ್ಶಕರು ಪವನ್ ಕುಮಾರ್ ಗುಂಡೂರ್ ಅಂತ, ಮೇನ್ ಲೀಡರ್ ಅರ್ಜುನ್ ಅಂತ. ಅಂದ್ರೆ ಎಲ್ಲರೂ ಲೀಡರ್ಸೇ, ಬಟ್ ಅವರ ಒಂದು ಆಕ್ಟಿವ್ ಪಾರ್ಟಿಸಿಪೇಷನ್ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತೆ. ಅವರೆಲ್ಲ ಸೇರಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇವತ್ತು ನೀವು ನಾಳೆ ಹೋಗಿ ನಾಡಿದ್ದು ನದಿ ಸ್ನಾನಕ್ಕೆ ಹೋಗ್ತಾರೆ, ನಿಮ್ಮ ಪೇರೆಂಟ್ಸ್ ಎಲ್ಲ ಹೋಗ್ತಾರಲ್ಲ, ಅವ್ರು ಇವತ್ತು ಕಡಲೆ ಹಿಟ್ಟಿನ ಪಾಕೆಟ್ ಅನ್ನ ವಿತರಣೆ ಮಾಡ್ತಾರೆ ನಿಮಗೆ. ನದಿಯಲ್ಲಿ ನೀವು ಯಾವತ್ತೂ ಸೋಪ್ ಯೂಸ್ ಮಾಡಬಾರ್ದು. ಆ ಸೋಪ್ ಕವರ್ ಅಲ್ಲೇ ಒಗಿತೀರಿ, ಆ ಸೋಪ್ ಅನ್ನ ಅಲ್ಲೇ ಯೂಸ್ ಮಾಡ್ಬಿಡ್ತೀರಿ. ಆದ್ರೆ ಕಡಲೆ ಹಿಟ್ಟು ಮೈಗೆ ಹಚ್ಚೋದ್ರಿಂದ ಚರ್ಮ ಕೂಡ ಒಳ್ಳೆ ಒಂದು ಕಾಂತಿಯನ್ನು ಕೊಡ್ತದೆ, ಚರ್ಮ ರೋಗ ಬರಲ್ಲ. ಹಾಗಾಗಿ ನೀವು ಆ ಕಡಲೆ ಹಿಟ್ಟಿನ ಪ್ಯಾಕೆಟ್ ಅನ್ನು ನಿಮ್ಗೆ ಕೊಡ್ತಾರೆ, ನೀವು ಒಯ್ದು ಬಿಟ್ಟು ನಿಮ್ ಪೇರೆಂಟ್ಸಿಗೆ ಕೊಟ್ಟು ನಾಳೆ ನದಿ ಸ್ನಾನಕ್ಕೆ ಹೋಗ್ಬೇಕಾದ್ರೆ ಈ ಪ್ಯಾಕೆಟ್ ತಗೊಂಡು ಹೋಗ್ಬೇಕು, ಇದರಿಂದನೇ ಸ್ನಾನ ಮಾಡ್ಬೇಕು. ನಿಮ್ ಮನೇಲಿ ಮೆಂಬರ್ಸ್ ಜಾಸ್ತಿ ಇದ್ರೆ ಕಡಲೆ ಹಿಟ್ಟು ಇರುತ್ತಲ್ಲ ಮನೇಲಿ, ಒಂದ್ ಪ್ಯಾಕೆಟ್ ಕಟ್ಕೊಂಡು ಹೋಗಿ. ಸೋಪ್ ಯಾರು ಒಯ್ಯಂಗಿಲ್ಲ. ನಾನು ಮೆಸೇಜ್ ಹಾಕ್ತೀನಿ ನಿಮ್ ಪೇರೆಂಟ್ಸ್ಗೆಲ್ಲ. Okay, I forward message to your parents so that they will come to know. Followed? Will you support it? Then you all say. Okay, ಇದರಲ್ಲಿ ಮೂರು ಟ್ರಸ್ಟ್ ಅವರು ಸೇರಿದ್ದಾರೆ. ವರದ ವರದಶ್ರೀ ಫೌಂಡೇಶನ್ ಅಂತೇಳಿ ಹುಬ್ಬಳ್ಳಿಯವರು, ಮತ್ತು ಶ್ರೀ ಶ್ರೀರಂಗದೇವರಾಯಲು ಫೌಂಡೇಶನ್ ಅಂತ ಮೊನ್ನೆ ಲಲಿತಾರಾಣಿ ಮೇಡಮ್ ಬಂದಿದ್ರಲ್ಲ, ಅವ್ರ ಹಸ್ಬೆಂಡ್ ಅವರು ಇಲ್ಲಿ ಗಂಗಾವತಿಯ ಎಂ ಎಲ್ ಎ ಆಗಿದ್ರು. ಓಕೆ, ಅವರು ಅವ್ರದ್ದೊಂದು ಫೌಂಡೇಶನ್ ಇದೆ, ಮತ್ತು ಕಿಷ್ಕಿಂಧ ಯುವಚರಣ ಬಳಗ. ಈ ಮೂವರ ಜೊತೆಗೆ ನಾವು ಸ್ವಲ್ಪ ಕೈ ಹಾಕಿದೀವಿ ಅಷ್ಟೇ, ನಿಮ್ ಜೊತೆ ನಿಮ್ಗೆ ಇದು ಮಾಡೋಣ ಅಂತ. ಹಾಗೆ ನೀವು ದಯವಿಟ್ಟು ನಿಮ್ಮ ಮಕ್ಕಳ ಪೇರೆಂಟ್ಸ್ಗೆಲ್ಲ ಹೇಳ್ಬೇಕು, ನಾನು ಮೆಸೇಜ್ ಹಾಕ್ತೀನಿ, ಆ ಮೆಸೇಜನ್ನ ನೀವು ನಿಮ್ಮ ಪೇರೆಂಟ್ಸ್ ನೋಡ್ತಾರೆ, ಅದನ್ನ ಒಯ್ದು ಕಡಲೆ ಪ್ಯಾಕೆಟ್ ಅನ್ನ ಸರಿಯಾಗಿ ಮುಟ್ಟಿಸಿ. ನೀವೆಲ್ಲ ಸೋಪ್ ಏನಾದ್ರು ನಿಮ್ಮ ಪೇರೆಂಟ್ಸ್ ಇಸ್ಕೊಂಡ್ರೆ ಅವಾಯ್ಡ್ ಮಾಡಬೇಕು. ಓಕೆ.